ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಸುಲಭ ರೀತಿಯಾದಂಥ ಶತ್ರುನಾಶಕ್ಕೆ, ಅಂದರೆ ಶತ್ರುಗಳಿಂದ ವಿನಾಕಾರಣ ತೊಂದರೆ ಏನಾದರೂ ಅನುಭವಿಸ್ತಾ ಇದ್ದರೆ ನಿಮ್ಮ ಶತ್ರುನಾಶ ಆಗಲು ತುಂಬ ಸರಳವಾದಂಥ ಒಂದು ಶತ್ರುನಾಶದ ಕ್ರಿಯೆಯನ್ನು ತಗೊಂಡು ಬಂದಿದ್ದೀನಿ. ಇದನ್ನು ಹೇಗೆ ಮಾಡಬೇಕು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಮೊದಲನೆಯದಾಗಿ ಶತ್ರುನಾಶನ ನೀವು ಶನಿವಾರದ ದಿನ ಮಾಡಬೇಕಾಗುತ್ತೆ. ಏನು ಬೇಕು? ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟು ಕಾಲು ಕೆ ಜಿ ಬೇಕಾಗುತ್ತೆ. ನಂತರ ಒಂದು ಹೆಕ್ಕದ ಎಲೆ, ಅಂದರೆ ಕಪ್ಪು ಹೆಕ್ಕದ ಎಲೆ ಬೇಕಾಗುತ್ತೆ. ಎರಡು ತಾಮ್ರದ ಮಳೆ ಬೇಕಾಗುತ್ತೆ. ಮತ್ತು ಅರಿಶಿಣ, ಕುಂಕುಮ, ಗಂಧದ ಕಡ್ಡಿ. ಇಷ್ಟನ್ನು ತೆಗೆದುಕೊಂಡು ಶನಿವಾರದ ದಿನ ಯಾವಾಗ ಬೇಕಿದ್ರೂ ಮಾಡಿ. ದಿಕ್ಕು ಬಂದು ದಕ್ಷಿಣ ದಿಕ್ಕು. ನಿಮ್ಮ ಪಾಡಿಗೆ ನೀವು ನೆಮ್ಮದಿಯ ಜೀವನ ಮಾಡಿಕೊಂಡು ಹೋಗಲು ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ಬಂಧು ಬಳಗದಿಂದ ನಿಮಗೇನಾದರೂ ತೊಂದರೆ ಆಗ್ತಾಯಿದ್ರೆ, ನೀವು ಬೆಳೀತಿತ್ತಾ ಇದ್ದರೆ, ದಿನ ದಿನಕ್ಕೆ ಬೆಳೀತಾ ಇದ್ದರೆ, ಅವರಿಗೆ ಅದು ಸಹಿಸ್ಕೊಳ್ಳೋಕ್ಕಾಗ್ದೇ ನಿಮಗೆ ಯಥಾ ಸುಮ್ಮನೆ ತೊಂದರೆ ಕೊಡ್ತಾ ಇದ್ದರೆ, ಅಂತಹ ಶತ್ರುಗಳಿಂದ ಮುಕ್ತಿ ಹೊಂದೋದಕ್ಕೆ ಇದು ತುಂಬ ಸರಳ ಅಥವಾ ಸುಲಭವಾದ ವಿಧಾನ ಆಗಿದೆ. ಮೊದಲಿಗೆ ಅಕ್ಕಿ ಹಿಟ್ಟು ಅಥವಾ ಗೋಧಿ ಹಿಟ್ಟಿನಿಂದ ಒಂದು ಮನುಷ್ಯನ ಆಕೃತಿ, ಅಂದರೆ ಗೊಂಬೆಯನ್ನು ಮಾಡಿಕೊಳ್ಳಿ. ಮಾಡಿಕೊಂಡು ಒಂದು ಎಕ್ಕದ ಎಲೆಯನ್ನು ತೆಗೆದುಕೊಂಡು ಬಂದು ಅದರ ಮೇಲೆ ನಿಮ್ಮ ಶತ್ರುಗಳ ಹೆಸರನ್ನು ಬರೆಯಿರಿ. ಅವರು ಒಬ್ಬರಾಗಲಿ ಐದು ಜನ ಆಗಲಿ, ಎಷ್ಟು ಜನ ಇದ್ದಾರೋ ಅವರ ಹೆಸರನ್ನು ಬರೆಯಿರಿ. ಬರೆದು ಅದನ್ನು ಆ ಗೊಂಬೆಗೆ ಹಿಟ್ಟು, ಗೊಂಬೆಯ ಮೇಲೆ ಹಿಟ್ಟು ಬಿಡಿ. ಹಿಟ್ಟು ಆದ ಮೇಲೆ ತಾಮ್ರದ ಮಹ ಮಳೆ ಏನಿದೆಯೋ ಅದನ್ನು ಆ ಎಕ್ಕದ ಗಿಡದಿಂದ ಗೊಂಬೆ ಒಳಗಡೆ ಚುಚ್ಚಿಬಿಡಿ ಒಂದು ಮಳೆಯನ್ನು. ಮತ್ತೊಂದು ಮಳೆಯನ್ನು ಆ ಶತ್ ಏನು ಗೊಂಬೆ ಮಾಡಿದ್ರು ಆ ಗೊಂಬೆಯ ಬಲಗಾಲಿಗೆ ಚುಚ್ಚಿಬಿಡಿ. ಚುಚ್ಚಿ ಆದ ಮೇಲೆ ಅದನ್ನು ತೆಗೆದುಕೊಂಡು ಹೋಗಿ, ಅಂದರೆ ಚುಚ್ಚಿ ಆದ ಮೇಲೆ ಅರಿಶಿಣ, ಕುಂಕುಮ, ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ ಅದೆಲ್ಲ, ತದನಂತರ ಅದನ್ನು ತೆಗೆದುಕೊಂಡು ಹೋಗಿ ಸ್ಮಶಾನದಲ್ಲಿ ಎಲ್ಲಾದರೂ ಹೂಳಿ ಬಂದುಬಿಡಿ ಸಾಕು. ಇಷ್ಟನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಶತ್ರು ನಿಮ್ಮ ಸಹವಾಸಕ್ಕೆ ಬರೋದಿಲ್ಲ, ನಿಮ್ಮಿಂದ ತುಂಬ ದೂರ ಇರೋದಕ್ಕೆ ಇಷ್ಟಪಡ್ತಾರೆ. ಕನಸಿನಲ್ಲೂ ಕೂಡ ನಿಮ್ಮ ಬಗ್ಗೆ ಕೆಟ್ಟದ್ದು ಮಾಡಬೇಕು ಅಂತ ಯೋಚನೆ ಮಾಡಲ್ಲ. ಆ ರೀತಿಯಾಗಿ ಅವರು ಉಲ್ಟಾ ಎಲ್ಲ ತಳಮಳ ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕಪ್ಪ ಇವರು ವಿಚಾರಕ್ಕೆ ಹೋದೆ ನಾನು ಅನ್ನೋ ರೇಂಜಿಗೆ ಬಂದುಬಿಡ್ತಾರೆ ಅವರು. ಇದನ್ನು ಮಾಡಿ ಖಂಡಿತ ನಿಮಗೆ ಶತ್ರುನಾಶ ಹಾಗೆ ಆಗುತ್ತೆ.